ಅವನ ಹಾಡ ಕೇಳೋದು ಮರಿಬಾರ್ದ ಗೆಳತಿ, ಮರಿಬಾರ್ದು. ಆಹಾ, ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಆಕಾಶದೊಳಗ ಹೊಳೆಯುವ ಚುಕ್ಕಿಗಳೊಳಗ ಚಂದ್ರ ಇದ್ದಂಗ ನನ್ನ ಪ್ರೀತಿಯ ಅಳಿಯ ಮಾಳು.
Thank you, thank you ಮಾವ.
ಮೈಲಾರಿ ಮಾಮ.
ಬರೇ ಮಾಮ ಅಂತೆ ಮಗಳ ಕೊಡವಲ್ಲಪ್ಪ.
ಯಪ್ಪ, ಮಗಳು ಕೊಟ್ಟಿನಿ, ಹುಂಡಾ ಕೊಳ್ಳಾರಕ್ ಸೆಟ್ಕೊಬಿಡು ಕುರ್ಸಾಲೆ.
ಒಂದೊಂದ್ ಸಾಲ್ತಾವಣ.
ಆಹಾ, ಎಡ್ಡೆಡ್ಬೇಕನ ಮುಗಿಲಿ, ಈಗ ಮುಂದೆ ಐತಿ ಸುಗ್ಗಿನೇ. ಅವ್ರಿಗೆ ಕೇಳ್ತೆ ಮಾಮಾಗ, ಪೊಲೀಸ್ ಮಾಮಾಗ.
ಅವ್ರ ಸನೇಕ್ ಹೋಗ್ಲಪ್ಪ.
ಆಹಾ, ಈಗ
2 ವರ್ಷದಿಂದ ಬುರ್ಗ ತೆಗದಾರ ಅವ್ರು.
2 ವರ್ಷದಿಂದ ಬುರ್ಕಾ ತೆಗ್ದಾರ, ಇನ್ನ ನೆನಪಾರಿಲ್ಲ.
ಮಾವ, ಮರೆಯುವಂತ ನೆನಪು ನಿನ್ನ ಮಗಳದಲ್ಲ, ಮರೆಯುವಂತ ಮನಸ್ಸು ನಂದಲ್ಲ.
ಹೇಳಳಿಯ. ಹೌದು, ಅಂತ ಮಗಳ ಕೊಟ್ಟಿನಿ, ಹಂಗ ಮರೀತು?
ಆಕೆ ಮಾಡಿದ ಮೋಸ ಇವತ್ತು ನಾನು ಈ ಮಟ್ಟಕ್ಕೆ ಬಂದು ನಿಂದಿರಿಸೈತಿ.
ಹೌದು, ಎಲ್ಲ ನನ್ನ ಮಗಳ ಪ್ರಭಾವ.